ಎಲ್ಲರಿಗೂ ನಮಸ್ಕಾರ. Welcome back to Mili Kitchen and Vlogs.
ಇವತ್ತು ಮಾವಿನಕಾಯಿ ಪುಳಿಯೋಗರೆಯನ್ನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತದೆ, ಮಾಡೋದು ಕೂಡ ತುಂಬ ಸುಲಭ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಹಾಗೆ ಈ ಪುಳಿಯೋಗರೆ ಮಸಾಲೆಯನ್ನು ಮಾಡಿಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ಪುಳಿಯೋಗರೆನ ಮಾಡ್ಕೋಬೋದು. ಒಂದು ತಿಂಗಳ ಕಾಲ ನಾವು ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೋಬೋದು. ನಾನಿಲ್ಲಿ ಕಾಯಿ ಮಾವಿನಕಾಯಿಯನ್ನು ತಗೊಂಡಿದ್ದೀನಿ. ತುಂಬ ಹುಳಿ ಇರುವಂಥದ್ದಾದರೆ ಚೆನ್ನಾಗಿರುತ್ತೆ. ಇದನ್ನು ನಾನು ಈ ರೀತಿಯಾಗಿ ತುರಿದಿಟ್ಕೋತಾ ಇದ್ದೀನಿ. ಚೆನ್ನಾಗಿ ತುರಿದಿಟ್ಕೊಂಡು ಈ ಮಸಾಲೆ ಏನು ಮಾಡ್ತೀವಲ್ಲ ಪುಳಿಯೋಗರೆದು, ಇದು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡ್ರೆ ಚೆನ್ನಾಗಿ ಬರ್ತದೆ. ನಾರ್ಮಲಾಗಿ ಪುಳಿಯೋಗರೆನ ತಿಂದಿರ್ತೀರ, ಈ ರೀತಿನೂ ಒಂದ್ಸರಿ ಈ ಸೀಸನಲ್ ಟೈಮಲ್ಲಿ ಈ ರೀತಿಯ ಮಾವಿನಕಾಯಿ ಪುಳಿಯೋಗರೆ ಈ ರೀತಿಯ ರೆಸಿಪಿಗಳನ್ನು ಮಾಡ್ಕೊಂಡು ತಿಂದರೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಸಾಲೆಗೆ ಏನು ಬೇಕು ಅದನ್ನು ಹುರ್ಕೋತಾ ಇದ್ದೀನಿ. ಕ ಇದರಲ್ಲಿ ಒಣಮೆಣಸು ಒಂದು ಐದರಿಂದ ಆರು, ಹಾಗೆ ಒಂದು ಕಡಲೆಬೇಳೆ ಒಂದೆರಡು ಸ್ಪೂನು, ಹಾಗೆ ಕೊತ್ತಂಬರಿ ಬೀಜಗಳನ್ನು ಹಾಕ್ಕೊಂಡಿದ್ದೀನಿ ಒಂದೆರಡು ಸ್ಪೂನು, ಹಾಗೆ ಒಂದು ಸ್ಪೂನು ಉದ್ದಿನಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಇದು ಉದ್ದಿನಬೇಳೆ ಏನಿದೆ ಘಮವನ್ನು ಚೆನ್ನಾಗಿ ಕೊಡುತ್ತೆ. ಹಾಗೆ ಜೀರಿಗೆ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವೆಲ್ಲವನ್ನು ಒಂದೇ ರೀತಿಯಲ್ಲಿ ಹಾಕ್ಕೊಂಡು ಇದನ್ನು ಒಂದು ಎರಡು ಸರಿ ನಾವು ಯೂಸ್ ಮಾಡಲಿಕ್ಕೆ ಆಗುತ್ತೆ. ಒಂದು ಕಪ್ಪು ರೈಸಿಗೆ ನಮಗೆ ಇದು ಒಂದು ಎರಡು ಸರಿ ಆದರೂ ಯೂಸ್ ಮಾಡ್ಕೋಬೋದು. ಹಾಗೆ ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಕರಿಬೇವಿನ ಎಲೆಗಳು, ಇದೆಲ್ಲವನ್ನು ಹುರ್ಕೊಂಡು ತಣ್ಣಗಾದ ಮೇಲೆ ಪುಡಿ ಮಾಡಿಟ್ಕೋಬೇಕು. ಇದನ್ನು ಒಂದು ತಿಂಗಳ ಕಾಲ ನಾವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಗ್ಗರಣೆಗೆ ಕಡಲೆಬೇಳೆ, ಹಾಗೆ ನೆಲಗಡಲೆ ಬೀಜ, ಹಾಗೆ ಸಾಸಿವೆಯನ್ನು ಮತ್ತು ಕರಿಬೇವಿನ ಎಲೆಗಳನ್ನು ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಏನು ಪೇಸ್ಟ್ ಇದು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ, ಆ ಪುಡಿಯನ್ನು ಹಾಕ್ಕೊಂಡು ಈ ರೀತಿಯಾಗಿ ಎಣ್ಣೆಯಲ್ಲಿ ಬಾ ಬಾಡಿಸ್ಕೋಬೇಕು. ಅದಾದಮೇಲೆ ರಾ ಮ್ಯಾಂಗೋ ಏನು ನಾವು ತುರಿದಿಟ್ಕೊಂಡಿದ್ದೀವಿ ಅದನ್ನು, ಹಾಗೆ ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಆ ಮಸಾಲೆ ಆ ಹಣ್ಣಲ್ಲಿ ಅಂದರೆ ಮಾವಿನಕಾಯಿ ಏನಿದೆಯಾ ಅದರ ಸ್ಮೆಲ್ಲೆಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹಾಗೆ ಚೆನ್ನಾಗಿ ಬೇಯಬೇಕು. ಒಂದು ಎರಡರಿಂದ ಮೂರು ನಿಮಿಷ ಆದರೂ ಈ ರೀತಿಯಾಗಿ ಕೈ ಆಡಿಸ್ತಾ ಇರಬೇಕು, ಚೆನ್ನಾಗಿ ಬರುತ್ತೆ. ಪುಳಿಯೋಗರೆ ಮಸಾಲೆ ಏನಿದೆ ಇದು ಒಂದು ಮಾಡಿಟ್ಕೊಂಡ್ರೆ ನಮಗೆ ಆ ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದ್ರ ಜೊತೆನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುವಂತಹ ಒಂದು ಪುಳಿಯೋಗರೆ ಇದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾವೇನು ಮಾಡ್ತೀವಿ, ನಾರ್ಮಲಾಗಿ ಮಾಡ್ಕೋತೀವಿ, ಅದಕ್ಕೆ ನಾವು ಹುಳಿ ಹುಣಸೆ ಹಣ್ಣನ್ನು ಹಾಕಿ ಈ ರೀತಿ ಮಸಾಲೆ ಮಾಡ್ಕೋತೀವಿ. ಅದ್ರ ಬದಲಾಗಿ ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೀಸನಲ್ ಟೈಮಲ್ಲಿ ಮಾಡುವಂತಹ ರೆಸಿಪಿ ಆಗಿರೋದ್ರಿಂದ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಈ ರೀತಿಯಾಗಿ ಅನ್ನ ಮಾಡಿಟ್ಕೊಂಡ್ರೆ ಒಂದು ಹತ್ತು ನಿಮಿಷದಲ್ಲೆಲ್ಲ ಆಗೋಗುತ್ತೆ. ಈ puliyogare ಏನು ಮಾಡೋದು ಅಂತ ಇದು ಇದೆಲ್ಲ ಆಗೋಗುತ್ತೆ ನೋಡಿ. ಈ ರೀತಿಯಾಗಿ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಾವು ಮಾಡುವಂತಹ puliyogare ರೆಡಿ ಆಗುತ್ತೆ. ಈ ರೀತಿಯ ಹೆಚ್ಚಿನ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಮಾಡ್ತಿರುವಂತಹ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿನ್ನಲಿಕ್ಕೂ ಕೂಡ ಹಾಗೆ ಅಷ್ಟೇ tasty ಯಾಗಿರುತ್ತೆ. ಯಾಕಂದರೆ ಈಗ ನಾವು ಚಿತ್ರಾನ್ನ ಮಾಡ್ಕೋತೀವಿ, ಮಸ ಯಾಕಂದರೆ ಮಕ್ಕಳಿಗೆ ಬಾಕ್ಸಲ್ಲಿ ಸ್ಪೆಷಲಿ ಮಕ್ಕಳ ಟಿಫಿನ್ ಬಾಕ್ಸಿಗೆ ಬೇಕಾಗುವಂಥ ಐಟಮ್ಗಳು ಇವೆಲ್ಲ. ಯಾಕಂದರೆ ಫಟಾಫಟ್ ಆಗತ್ತೆ ಮಕ್ಕಳಿಗೆ ಸುಮಾರು ಹೊತ್ತು. ಈಗ ಮಧ್ಯಾಹ್ನ ತಿನ್ನುವಾಗ ನಾವು ಅನ್ನನೂ ಬೇರೆ ದೋಸೆನೋ ಇಡ್ಲಿನೋ ಹಾಕ್ಕೊಟ್ರೆ ಒಂಥರ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅದ್ರ ಬದಲಾಗಿ ಈ ರೀತಿಯಾಗಿ ರೈಸ್ಗಳನ್ನು ಮಾಡಿ, ಈ ರೀತಿ puliyogare, ಚಿತ್ರಾನ್ನ, ಈ ರೀತಿ ಸ್ಪೆಷಲ್ ಆದ ರೈಸ್ಗಳನ್ನು ಮಾಡಿ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ತಿಂಡಿಗಳನ್ನೆಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ.
ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.